ಸಟಸ್ಥಲ ಬ್ರಹ್ಮಮೂರ್ತಯೇ. ಪಂಚಾನನ ತನುದ್ಭೂತಾನ್ ಪಂಚಾಕ್ಷರ ಮನುಪಮಾನ್ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾಲನೇನ ಅನುಪಮ ಶೀಲಂ ಬಸವಂ ಜಂಗಮ ವರಲೋಲಂ ಬಸವ ರಕ್ಷಿಪ್ಪು ಜನ ಸಂಗನ ಬಸವ. ಕವಿಶಂ ಭವವೈದ್ಯಂಚ ಸಕಲ ಶಾಸ್ತ್ರ ಪಂಡಿತಂ ನಿಜ ಸ್ವಾಮಿತ್ವ ಸಂಪಾಲಂ ತ್ವಂ ನಿರುಪಾಧೀಶಂ ಸ್ಮರಾಮ್ಯಹಂ. ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿಪತಿ ಹರ ಹರ ಮಹಾದೇವ. ಜಗತ್ ಕಲ್ಯಾಣ ಕರ್ತೃಗಳಾಗಿರ್ತಕ್ಕಂತಹ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರ ದಿವ್ಯ ಸನ್ನಿಧಾನಕ್ಕೆ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ತತ್ಸ್ವರೂಪರು ಶ್ರೀಮಠದ ಚೇತನಾಮೂರ್ತಿಗಳು ಆಗಿರ್ತಕ್ಕಂಥ ಲಿಂಗೈಕ್ಯ ಸದ್ಗುರು ಸಟಸ್ಥಲ ಬ್ರಹ್ಮ ವಿರೂಪಾಕ್ಷ ಶಿವಾಚಾರ್ಯ ಅಪ್ಪಗಳವರ ಕರ್ತೃಗತೊಂದಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ತತ್ಸ್ವರೂಪರು ಸಮಸ್ತ ಈ ಕಾರ್ಯಕ್ಕೆ ಕಾರಣೀಭೂತರಾದ ಸಟಸ್ಥಲ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಅಪ್ಪಗಳವರ ಶ್ರೀ ಚರಣಗಳಿಗೆ ಮಣಿಯುತ್ತಾ, ಇವತ್ತಿನ ಈ ಸಭೆಗೆ ದಿವ್ಯ ಸನ್ನಿಧಾನವನ್ನು ಕರುಣಿಸಿರ್ತಕ್ಕಂತಹ ವಯೋವೃದ್ಧರು, ಜ್ಞಾನವೃದ್ಧರು, ತಪೋನಿಧಿಗಳು, ಅನುಷ್ಠಾನ ಮೂರ್ತಿಗಳು ಆಗಿರ್ತಕ್ಕಂತಹ ಕಲ್ಯಾಣ ಮಠದ ಸಟಸ್ಥಲ ಬ್ರಹ್ಮ ಗೌರಿಶಂಕರ ಶಿವಾಚಾರ್ಯ ಅಪ್ಪಗಳವರ ಪವಿತ್ರ ಪಾದಾರವಿಂದಗಳಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದರಂತೆ ಪೂಜ್ಯರಾಗಿರ್ತಕ್ಕಂತಹ ಯಾವ ಓಲೆ ಮಠದ ಪರಮ ಪೂಜ್ಯರ ಪಾದಪದ್ಮಗಳಿಗೂ ಮನೆದು, ಇನ್ನು ಉಭಯ ಮಠಾಧಿಕಾರಿಗಳು ಯಾರ್ರೀ? ಶಿಕ್ಷರು ಅವರು, ಶಿಕ್ಷರು ಅವರ ಹೋರ ಎಡ್ಡು ಕುಡಿಯಕಾತ್ರಿ 10 ಆತ. ನಾ ಶಿಕ್ಷು ಅಲ್ಲ, ಪೋರೋ ಅಲ್ಲ, 10 ಅಂತ ತಿಳ್ಕೊಂಡು ಮತ್ತೆ.
ಕೊಣ್ಣೂರಿನ ಯಾವ ಸಟಸ್ಥಲ ಬ್ರಹ್ಮ ಅಪ್ಪಗಳವರ ದಿವ್ಯ ಪಾದಾರವಿಂದಗಳಿಗೆ ನಮಿಸುತ್ತಾ, ಮುತ್ತೂರಿನ ಗಿರೀಶ ದೇವರಿಗೂ ಕೂಡ ವಂದಿಸಿ, ಉಭಯ ಮಾತೋಶ್ರೀಯವರಿಗೂ ಕೂಡ ಸಮಸ್ತ ವಂದನೆಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರ್ತಕ್ಕಂಥ ಸಮಸ್ತ ಹಿರಿಯರಿಗೂ ಶರಣರ ಬಳಗಕ್ಕೂ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಧನ್ಯರಾಗಲು ಬಯಸಿ ಬಂದ ಸಮಸ್ತ ವಾತ್ಸಲ್ಯ ಮೂರ್ತಿಗಳಾದ ತಾಯಂದಿರ ಬಳಗಕ್ಕೂ, ಧ್ವನಿಯನ್ನು ಪ್ರಕಾಶವನ್ನು ಇಮ್ಮಡಿಗೊಳಿಸಿಕೊಟ್ಟಿರ್ತಕ್ಕಂತಹ ಬಂಧುಗಳಿಗೂ, ಪತ್ರಕರ್ತ ಸೋದರರಿಗೂ, ಮುದ್ದು ಬಾಲಕ ಬಾಲಕಿಯರ ಬಳಗಕ್ಕೂ, ಏಕಕಾಲದಲ್ಲಿ ನಾಡೆಲ್ಲ ಈ ಕಾರ್ಯಕ್ರಮ ವೀಕ್ಷಿಸುವಂತಹ ಅನುಕೂಲತೆ ಮಾಡಿದ ಗಂಗಾಧರ ಹಿರೇಮಠವರಿಗೂ, ರೇವಣಯ್ಯ ಶಾಸ್ತ್ರಿಗಳವರು, ಮುರುಗಯ್ಯ ಶಾಸ್ತ್ರಿಗಳವರಿಗೂ, ಮುದ್ದು ಬಾಲಕ ಬಾಲಕಿಯರ ಬಳಗಕ್ಕೂ ನನ್ನ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇನ್ಕತನ ಏನು ಟೈಮ್ ಆತಲ್ರಿ ತೂಶಿವ.
ಇನ್ನು ಚಾಲೋ.
ಇನ್ನು ಟೈಮ್ 10 ನಿಮಿಷ ಹೇಳ್ಯಾರಪ್ಪ ಅವರು.
15 ನಿಮಿಷ ಮುಗಿಸ್ತು.
ದಯಮಾಡಿ ಗಡಿಯಾರ ನೋಡ್ಕೋಬೇಡ್ರಿ. ನಾ ಯಾವಾಗ ಬಿಡ್ತೇನೆ 10 ನಿಮಿಷ ಆಗೈತೆ ಅಂತ ತಿಳ್ಕೊ.
ತಿಳ್ಕೊಂಬ.
ದೇವಿಯ ಪುರಾಣದ ಕೊನೆಯ ಘಟ್ಟ, ಸಮಸ್ತ ದುರ್ಗುಣಗಳೆಲ್ಲ ಹೋದವು ಅಂತೇಳಿ. ಅಂದ್ರೆ ದುರ್ಗುಣ ಬೇಕ್ರಿ. ಹೆಂಗ್ ಬೇಕಂದ್ರ ಚಾ ಮಾಡತ್ ಹೇಳಿ ಅಂದ್ರೆ ಏನ್ ಮಾಡ್ತೀರಿ ನೀವು? ತಪ್ಪಲ ಒಗಿತೀರಿ ಒಳಗೆ ಹುರಿದದ್ದು, ಅಂದ್ರೆ ಚಾ ಪುಡಿ. ಶುಂಠಿ ಒಗಿತೀರಿ, ಏಲಕ್ಕಿ ಒಗಿತೀರಿ, ಎಲ್ಲ ಜಜ್ಜಿ ಒಗಿತೀರಿ. ಹಂಗ ಕುಡಿದು ಬಿಡ್ತಾರಲ್ರಿ ಯಾರೇ? ತಯಾರಾತು, ಆ ನಂತರ ಸೋಸಿ ಕುಡಿತಾರೆ. ಹಾಗ ಜೀವನದೊಳಗೆ ರೈತ ಬೆಳೆ ಮಾಡ್ತಾನೋ, ಬೆಳೆಯೊಂದಿಗೆ ಕಳೆಗಳು ಬೆಳಿತಾವ. ಅವನೇನು ಬೀಜ ಹಾಕಿರೋದಿಲ್ಲ ರೈತ, ಆ ಬೆಳೆಗಳೊಂದಿಗೆ ಕಳೆಗಳು ಬೆಳಿತಾವ. ಹಾಗೆ ಪ್ರಕೃತಿಯಿಂದ, ಯಾಕಂದ್ರೆ ತ್ರಿಗುಣ ಬಗ್ಗೆ ಮೊನ್ನೆ ಹೇಳಿದ್ನ, ಸತ್ವಂ ರಜಸ್ತಮ ಇತಿ ಗುಣಾಃ ನಿಬಧ್ನಂತಿ ಮಹಾಬಾಹೋ ದೇಹಿ ದೇಹಿನಮ್ಮವ್ಯಯ. ಸತ್ವ ರಾಜಸ ತಾಮಸ ಅಂತಕ್ಕಂಥ ಗುಣಗಳು ಪ್ರಕೃತಿ ಸಂಭವ ಅಂತ ಹೇಳಿದ ಗೀತಾಚಾರ್ಯ. ಪ್ರಕೃತಿಯಿಂದ ಬಂದಂಥವು ಚಲೋನು ಬಂದವು, ಕೆಟ್ಟು ಬಂದವು. ಆದರೆ ರೈತ ಏನ್ ಮಾಡ್ತಾನೋ, ಬೆಳೆ ಕಾಯ್ತಾನೋ, ಕಳೆ ತೆಗೆದು ಒಗಿತಾನ. ಹಾಗೆ ನಾವು ಕೂಡ ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳನ್ನು ತೆಗೆದು ಒಗೆದ ನಂತರ ಉಳಿದು ಪರಿಶುದ್ಧವಾಗಿರ್ತಕ್ಕಂಥ ಅಂತಃಕರಣ.
ಪರಿಶುದ್ಧವಾದ ಅಂತಃಕರಣ ಯಾವಾಗ ಪ್ರಾಪ್ತ ಆಯ್ತೋ ಮನುಷ್ಯ ಪರಿಶುದ್ಧನಾದ. ಅದಕ್ಕೆ ಹೇಳ್ತಾರೋ, ಪರಿಶುದ್ಧತೆಯನ್ನ ಪಡೆದುಕೊಂಡಿರ್ತಕ್ಕಂಥ ಮನುಷ್ಯ ಎಲ್ಲಿ ಹೋಗ್ಬೇಕು ಅಂತ ಕೇಳಿದ್ರೆ ಸದ್ಗುರುನಾಥನ ಬಳಿಗೆ ಹೋಗ್ಬೇಕು. ಚಿದಾನಂದ ಅವರು ಮೊದಲ ತಾಕೀತ್ ಮಾಡ್ಯಾರ, ಸೂಚನೆ ಕೊಟ್ಟಾರ. ಈ ದೇವಿ ಪುರಾಣ ಪಾರಾಯಣ ಮಾಡತಕ್ಕಂಥ ಸಾಧಕ ಸದ್ಗುರುವಿನ ಅಂತಃಕರಣ ಪೂರ್ವಕ ಆಶೀರ್ವಾದ ಪಡೆದವನಾಗಿರಬೇಕು. ಇಲ್ಲದಿದ್ರೆ ಏನಾಕೈತ್ರಿ ಅಂದ್ರೆ ವಿಪರೀತ ಕಲ್ಪನೆಗಳು ಬರ್ತಾವ. ಆ ದೇವಿ ಚರಿತ್ರೆಯಲ್ಲಿ ಬೇರೆ ಬೇರೆ ರೂಪದ ಆ ದೈತ್ರನ ಸಂಹಾರ ಮಾಡುವಾಗ ಉಗ್ರ ರೂಪನೂ ಬರ್ತೈತಿ, ಕಾಳಿ ರೂಪನೂ ಬರ್ತೈತಿ, ನಾನಾ ವಿಧವಾದಂತ ಬರ್ತಾವಲ್ಲ. ಸದ್ಗುರುನಾಥನಿಂದ ಆಶೀರ್ವಾದ ಪಡೆಯಲಾರದೆ ನಮ್ಮಷ್ಟಕ್ಕೆ ನಾವು ಓದಿ ತಿಳ್ಕೊತೀವಿ ಅಂದ್ರೆ ವಿಪರೀತ ಭಾವನೆಗಳು ಬರ್ತಾವು. ಮನುಷ್ಯನಿಗೆ ದಿಕ್ಕು ತಪ್ಪತಕ್ಕಂತಹದ್ದೊಂದು ಸನ್ನಿವೇಶ. ಗುರುಗಳನ್ನು ಮಾಡ್ಕೊಂಡಿವು ಅಂತ ಹೇಳಿ ಅಂದ್ರೆ ಆ ಗುರುಗಳು ನಮಗೇನೋ ಸಂಶಯ ಬಂದ್ರು ಬಂದು ಕೇಳಿದ್ರೆ ಆ ಸಂಶಯ ನಿವಾರಣೆ ಮಾಡ್ತಾರೆ. ಅದಕ್ಕೆ ಸದ್ಗುರುನಾಥನ ಆಶೀರ್ವಾದ ಪಡ್ಕೊಂಡು ಅಂತಃಕರಣ ಪೂರ್ವಕ ಅಂದ್ರೆ ಒತ್ತಾಯದಿಂದ ಅಲ್ಲ, ಅಂತಃಕರಣ ಪೂರ್ವಕ ಆಶೀರ್ವಾದ ಪಡ್ಕೊಂಡು ದೇವಿ ಪಾರಾಯಣ ಮಾಡಬೇಕು. ಹಾಗೆ ಸದ್ಗುರುನಾಥನಿಂದ ಪಡೆದುಕೊಂಡು ಸಾಧಕರು ಏನು ಸಾಧನೆ ಮಾಡಿ ಮುಂದ ಏನ್ ಮಾಡ್ತಾರೋ ಅಂತ ಕೇಳಿದ್ರೆ, ಯಾವ ಅಂತಃಕರಣ ಪರಿಶುದ್ಧ ಆಯಿತು ಅಂತ ಹೇಳಿ ಅಂದ್ರೆ ಆ ಮನುಷ್ಯನ ಮನಸ್ಸು ತಾನೇ ಆ ಅಧಿಷ್ಠಾನ ಮೂರ್ತಿ ಕಡೆ ಹೋಗ್ಲಾಕತ್ತೈತಿ, ಸ್ವರೂಪವನ್ನು ಹುಡುಕಾಡ್ಲಾಕತ್ತೈತಿ. ಮನುಷ್ಯ ಕೆಲಸ ಇಲ್ಲ ಅಂದ್ರೆ ಏನಾರೇ ಕೆಲಸ ಬೇಕ್ರಿ ಮನುಷ್ಯಗೆ. ಯಾಕೆ ಅಕ್ಕ ಒಂದ ಕಡೆ ಹೇಳ್ತಾಳೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಕಾಣಿರು. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರೆದ ಬಳಿಕ ಬೇರೆ ಗತಿಯಂತೆ ಚನ್ನಮಲ್ಲಿಕಾರ್ಜುನ. ಸೂರ್ಯ ಬಂದ ನಂತರ ಪೂರ್ಣವಾಗಿ ಜಗತ್ತು ಚಲನೆಗೊಳ್ತೈತೆ. ಹಾಗೆ ಈ ದೇಹದ ಸಮಸ್ತ ಕರಣಗಳಿಗೂ ಮನಸ್ಸನ್ನೇ ಕಾರಣ. ಮನಸ್ಸು ಪರಿಶುದ್ಧ ಆಯಿತು ಅಂದ್ರೆ ಒಳ್ಳೆಯದನ್ನು ಹುಡುಕಾಡ್ಲಕತ್ತೈತಿ. ಆ ಮನುಷ್ಯಗೆ ಯೋಗವನ್ನು ಹಚ್ತಾರೆ ಸದ್ಗುರು. ಯೋಗವನ್ನು ಹಚ್ಚಿದಾಗ ಅದರಲ್ಲಿ ಅದು ತನ್ಮಯ ಆಯಿತು ಅಂತ ಹೇಳಿದ್ರೆ ಮನಸ್ಸು ಶಾಂತ ಆಗ್ಲಿಕ್ಕತ್ತೈತಿ. ಅದಕ್ಕಾಗಿ ಹೀಗೆ ಆ ಸದ್ಗುರುವಿನಿಂದ ಸಾಧನೆಯ ಮಾರ್ಗವನ್ನು ತಿಳಿದುಕೊಂಡು ಆ ಯೋಗಿ ಕರ್ಮಗಳಿಂದ ಮುಕ್ತನಾಗ್ತಾನೆ. ಕರ್ಮಗಳೇ ಇಲ್ಲ ಅಂದ್ರೆ ಪಾಪ ಪುಣ್ಯನೇ ಇಲ್ಲ, ಪಾಪ ಪುಣ್ಯನೇ ಇಲ್ಲ ಅಂದ್ರೆ ಜನ್ಮನೇ ಇಲ್ಲ. ಆ ರೀತಿಯಾಗಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಯಾವ ಸದ್ಭಕ್ತ ಸಾಧಕ ಅಥವಾ ಯೋಗಿ ಏನ್ ಮಾಡ್ತಂದ್ರೆ ಕೊನೆಯ ಕ್ಷಣದೊಳಗೆ ಯಾವ ರೀತಿಯಾಗಿ ಉದಾಹರಣೆ ಕೊಟ್ಟಾರ ನೋಡ್ರಿ ಚಿದಾನಂದ ಅವರು. ಕ್ಷೀರದೊಳು ಕ್ಷೀರ ಅಡಗಿದಂದದಿ, ನೀರೊಳಗೆ ನೀರಡಗಿದಂದದಿ, ಚಾರು ಸಕ್ಕರೆಯೊಳಗೆ ಸಕ್ಕರೆ ಕೂಡಿದ ತೆರಣಂತೆ, ಪಾರಮಾತ್ಮಕನಾದ ಯೋಗಿಯ ನಾರು ಬಲ್ಲರು ಆರು ಯೋಗಕ್ಕೆ ಬೀಳುವರವರೇ ಪುಣ್ಯರಹರೆಂದ. ಹೀಗೆ ಸದ್ಗುರುವಿನ ಒಂದು ಮಾರ್ಗವನ್ನು ಹಿಡಿದು ನಾವು ಅಂತಃಕರಣ ಪರಿಶುದ್ಧ ಮಾಡ್ತೀವಿ ಅಂತೇಳಿ ಅಂದ್ರೆ ಏನಾಗ್ತೈತೆ ಅಂದ್ರೆ ಮೂಲ ಸ್ವರೂಪ ನಮ್ದು ಅದೇ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವಾಗಿರ್ತಕ್ಕಂಥದ್ದು. ತೈತ್ತರೀಯ ಉಪನಿಷತ್ತಿನ ಮಾತನ್ನು ಕೂಡ ಹೇಳೇನಿ. ಮೂಲತಃ ಪರಮಾತ್ಮನಿಂದಲೇ ಬಂದಿರತಕ್ಕಂಥ ಈ ದೇಹ ಒಳಗಿರ್ತಕ್ಕಂಥ ಆತ್ಮ ಸಾಧನೆಯನ್ನು ಮಾಡ್ತಂದ್ರೆ ಮೂಲತಃ ಅಲ್ಲೇ ಹೋಗಿ ಕೂಡ್ತೈತಿ ಇದು. ಮೊನ್ನೆ ಒಂದು ಉಪ್ಪಿನ ಗೊಂಬೆ ದೃಷ್ಟಾಂತ ಹೇಳಿ ನಿಮ್ಗೆ. ದೊಡ್ಡ ಕಿರಾಣಿ ಅಂಗಡಿಯವ ಒಂದಿಷ್ಟು ಉಪ್ಪು ತಂದಿದ್ದ. ಅವನ ಮಗ ಸಾಲಿ ಸೂಟಿ ಇತ್ತು, ಬಂದಿದ್ದ. ಒಂದು ದೊಡ್ಡ ಉಪ್ಪಿನ ಕಾಯಿ ಸಿಕ್ತ ಅವನ ಕೈಯಾಗ. ಅದನ್ನು ಕುತ್ಕೊಂಡು ಎಲ್ಲ ಯಾವ ಕಡೆ ಏನು ಉದುರಿಸ್ಬೇಕು ಮಾಡಬೇಕು ಮಾಡಿ ಅದನ್ನೊಂದು ಗೊಂಬೆ ಆಕಾರ ಮಾಡಿದ. ಏನೋ ವ್ಯಾಪಾರಸ್ಥನ ಮಗ, ಭಾಳ ಚಂದ ಆತು. ಏ ಎಷ್ಟು ಚಂದ ಕಾಣ್ತೀನಿ ನೀನು ಅಂದ ಗೊಂಬೆಗೆ. ನಾ ಎಲ್ಲ ಚಂದ ಕಾಣ್ತಾನೋ, ನಾ ಹುಟ್ಟಿದ ಜಾಗ ಯಾವುದು ಅಂತ ಕೇಳ್ತದು. ಏ ನೀ ಸಮುದ್ರದಾಗ ಹುಟ್ಟಿ, ಅದು ಹೆಂಗೈತಿ ನೋಡ್ಬೇಕತ್ತು. ಕರ್ಕೊಂಡು ಹೋದ ಸಮುದ್ರಕ್ಕೆ. ಏ ನಾ ಅದ್ರಾಗ ಇಳಿದು ನೋಡ್ತಾನತ್ತು ಅಂದ ಕೂಡಲೇ ಆಯ್ತು ಹೋಗು ಅಂದ. ಹೋತು, ನೀರಿನೊಳಗ ಪಾದ ಹೊರ್ತು ಪಾದ ಕರಗಿದು. ಯಾಕೆ ಉಪ್ಪಿನ ಗೊಂಬೆ ಅದು. ಮೊಣಕಾಲ್ ತನ ಹೋದ, ಮೊಳಕಾಲ್ ಕರಗಿದು, ನಡ ಕರಗಿತ್ತು, ಎದೆ ಕರಗಿತ್ತು, ಸಂಪೂರ್ಣವಾದ ಕೂಡಲೇ ಎಲ್ಲ ಶಿವಾಯ. ಹೇಗೋ ಹಾಗೆ ಪರಮಾತ್ಮನಿಂದಲೇ ಭಿನ್ನವಾಗಿ ಬಂದಿರತಕ್ಕಂಥ ಜೀವಾತ್ಮ ಪರಿಶುದ್ಧನಾಗಿರ್ತಕ್ಕಂಥ ಸಂದರ್ಭದೊಳಗೆ ಏನ್ ಹೇಳ್ತಾರೆ ಅಂದ್ರೆ, ಕ್ಷೀರದೊಳಗೆ ಕ್ಷೀರ ಅಡಗಿದಂದದಿ. ನಾವು ಉಪ್ಪಿನ ಗೊಂಬೆನೇ ರೀ. ಆ ಸಂಪೂರ್ಣವಾಗಿರ್ತಕ್ಕಂಥ ಸ್ವರೂಪ ಜ್ಞಾನಕ್ಕೆ ಹೋದಿವಿಲ್ಲೋ ಅದೇ ತದಾಕಾರ ಆಗಿತ್ತು. ನೀರಿನೊಳಗೆ ನೀರು ಕುಡಿಸ್ರಿ. ಏನ್ರಿ ನಾಳೆ ಅಭಿಷೇಕ ಐತಿ, ರುದ್ರಾಭಿಷೇಕ, ಮತ್ತು ನೀವು ಬೇರೆ ಬೇರೆ ನದಿ ನೀರು ತಗೊಂಡ್ ಬಾ ಅಂದ. ಹೋದ್ರು, ಘಟಪ್ರಭಾಕ್ ಹೋದ್ರು, ಮಲಪ್ರಭಾಕ್ ಹೋದ್ರು, ಕೃಷ್ಣಾಕ್ ಹೋದ್ರು, ಯಾರ್ಯಾರು ಎಲ್ಲಿಯೋ ನೀರು ತಂದ್ರು. ಒಂದು ಪಾತ್ರೆ ಇಟ್ಟಿದ್ರು, ಸುರಿದ್ರು. ಅನಂತಲಿ ಅಪ್ಪಗಳು ಏನಂದ್ರು, ಶಿವಲಿಂಗಪ್ಪಗಳು, ಏ ಯಾರ್ಯಾರು ಯಾವ ನದಿ ನೀರು ತಂದರೆ ಅವ್ನು ತಕ್ಕೊಂಡು ಹೋಗ್ರಿ ಅಂದ್ರು. ಸಾಧ್ಯತೆ ಏನ್ರಿ? ಇಲ್ಲ. ಸಪ್ತಾಹಕ್ಕ ಹಾಲು ತಗೊಂಡ್ ಬರ್ರಿ ಅಂತ ಹೇಳಿದ್ರಪ್ಪ ಅವ್ರು. ಒಂದು ಪಾತ್ರೆ ಇಟ್ಟಿದ್ರು. ಯಾರು ಎಮ್ಮೆ ತಂದ್ರ, ಆಕಳದು ತಂದ್ರ, ಆಡಿನೋ ತಂದ್ರ, ಶಿವ ತಂದು ಸುರಿದಿದ್ರು. ಇಲ್ಲ ನಿಮ್ಮ ನಿಮ್ಮ ಹಾಲು ಗುರುತು ಹಿಡಿದು ತುಂಬ್ಕೊಂಡು ಹೋಗ್ರಿ ಅಂದ್ರು. ಸಾಧ್ಯ ಆಕೈತೇನ್ರಿ? ಆ ಉದಾಹರಣೆ ಏನ್ ಕೊಡ್ತಾರ, ನೀರಿನವಳು ನೀರು ಅಡಗಿದಂದಲಿ ಚಾರು ಸಕ್ಕರೆಯೊಳಗೆ ಸಕ್ಕರೆ ಕೂಡಿದ ತೆರನಂತೆ. ಬೇರೆ ಬೇರೆ ಫ್ಯಾಕ್ಟ್ರಿ ಸಕ್ಕರೆ ಐತಿ, ತಂದು ಇಟ್ರಿ ಇಲ್ಲಿ ಶಿರಾ ಮಾಡ್ಲಕ್ಕ. ನೀವು ಯಾವ ಕಂಪನಿ ತಂದ್ರಲ್ಲ ಅದು ಒಯ್ರಿ ಅಂದ್ರೆ ಹೆಂಗ್ ಸಾಧ್ಯ? ಹೇಗೋ ಹಾಗೆ ಸಮಸ್ತವಾಗಿರ್ತಕ್ಕಂತಹ ಜೀವರಾಶಿಗಳು ಪರಮಾತ್ಮನಿಂದಲೇ ಭಿನ್ನವಾಗಿ ಬಂದಾವು. ಅದು ಯಾಕೆ ಗೊತ್ತಿಲ್ರಿ ಅಂದ್ರೆ ಸ್ವರೂಪವನ್ನು ಮರ್ತಾವು. ಅವಸರದ ಜಳಕ ಮಾಡಕ್ ಹೋಗಿ ಹೆಣ್ಮಗಳು ಡಾಗಿನ್ ತೆಗ್ಯಾಕ ಹೋಗಿದ್ದಳು, ಎಲ್ಲ ತೆಗೆದಳು, ಗುಳದಾಳ ಒಂದು ಉಳಿತು, ನತ್ತನು ತೆಗೆದಿಟ್ಟಂಗ ಆತು. ಅವಾಗ ಜಳಕ ಮಾಡಿದ್ರು, ಬಂದು ವಸ್ತ್ರ ಉಟ್ಕೊಂಡ್ರು. ಕನ್ನಡಿ ಮುಂದೆ ಹೋಗಿ ವಿಭೂತಿ ಕುಂಕುಮ ಹಚ್ಚಿ ಹೋಗ್ಬೇಕಂತ ನೋಡಿದಳು, ಮೂಗಿನಾಗ ನತ್ತ ಕಾಣಲಿಲ್ಲ. ಅಯ್ಯೋ ನತ್ತೆಲ್ಲಿ ಹೋತು, ನತ್ತು ಎಲ್ಲ ಹುಡುಕ್ಯಾಡ ಸಿಗಲೇ ಇಲ್ಲ. ಮಠಕ್ಕೆ ಬಂದಳು ಎರಡು ಉದಿನ ಕಡ್ಡಿ ತಗೊಂಡು.
ನಮ್ಮ ಕೆಲಸ ಅದ ರೀ. ಮೊದಲು ಯಪ್ಪ ಮತ್ತೆ ಹಿಂಗ್ರಿ ನತ್ತನ ಕಳೆದು ಹೋಗೈತಿ, ಮುಂಜಾನೆ ಜಳಕ ಮಾಡಾಗಿತ್ರಿಯಪ್ಪ, ಇಲ್ಲ ಎಲ್ಲಿ ಹೋಗಿಲ್ವ ಆಯ್ತು, ಏ ಇಲ್ರಿಯಪ್ಪ ನಾ ಮನೆಯೆಲ್ಲ ಹುಡ್ಕ್ಯಾಡೀನಿ, ಕಳ್ಕೊಂಡಲ್ಲಿ ಹುಡ್ಕ್ಯಾಡ ಸಿಗ್ತೈತಿವ ಅಂದ್ರು. ಕಳ್ಕೊಂಡಲ್ಲಿ ಹುಡ್ಕ್ಯಾಡ ಸಿಗ್ತೈತಿ ಅಂದ್ರೆ ನಾ ಬಚ್ಚಲ್ದಾಗ ಜಳಕ ಮಾಡಕ್ ಕಳ್ದೈತ್ರಿ ಅಂತೇಳಿ ಅಲ್ಲಿ ಹುಡ್ಕ್ಯಾಡೀನ್ರಿ ಅಂದ್ರೆ. ಮುಂದೊಂದು ಕನ್ನಡಿ ಇದ್ರ ಅಪ್ಪ ಅವ್ರ ಮಗಲ್ದಾಗ ಕನ್ನಡಿ ಇತ್ತು, ಅದು ಆ ಗುಳದಾಳಾಗ ಸಿಕ್ಕೊಂಡ ಜೊತೆ ಆಡ್ತಿತ್ತು. ಏ ಐತ್ರಿಯಪ್ಪ ಐತ್ರಿಯಪ್ಪ ಸಿಕ್ಕತ್ರಿ ಅಂದ್ರು. ಅದು ಕಳೆದೈತಿ ಅಂದಾಗೂ ಇತ್ತಿಲ್ರಿ, ಅಲ್ಲಿ ಇತ್ತು, ಕೇಳಲಿಕ್ಕೆ ಬಂದಾಗೂ ಇತ್ತು, ಅದನ್ನು ತೋರಿಸಿದ ಮೇಲೂ ಐತಿ. ಹೇಗೋ ಹಾಗೆ ಜೀವ ಪರಮಾತ್ಮನಿಂದ ಬೇರೆಯಾಗಿ ಬಂದ ಕಾಲಕ್ಕೂ ಜೀವಾತ್ಮ ಅದಾನ, ಸಂಸಾರ ಮಾಡುವಾಗ ಅದಾನ, ಸಾಧನೆ ಮಾಡುವಾಗ ಅದಾನ. ಆ ಸ್ವರೂಪ ಜ್ಞಾನ ಯಾವಾಗ ಸದ್ಗುರುಗಳು ತಿಳಿಸ್ಕೊಟ್ರು, ಹೌದಲ್ಲ ನಾನೇ ಪರಮಾತ್ಮ ಸ್ವರೂಪ ಅಂತ ತಿಳ್ಕೊತಾನಲ್ಲ, ಇದು ಜೀವನ್ ಮುಕ್ತಿ ವಿವರ ಅಂತ ತಿಳ್ಕೊಂಡು ಹೇಳ್ತಾರೆ. ಹಾಗೆ ಇಂತು ಜೀವನ್ ಮುಕ್ತಿ ವಿವರವನಂತು ಹೇಳಲು ವೃಷಭ ಕೇಳುತ್ತಲಂತು ಒಲದಾಡುತ್ತ ಜೀವನ್ ಮುಕ್ತಿ ಮಾರ್ಗಕ್ಕೆ ಸಂತ ಸಾಧನು ದೇವಿ ಚರಿತಾದ್ಯಂತವೆಲ್ಲವ ಕೇಳಿ ಚರಣ ಕಂತು ಬಿದ್ದನು ದೇವಿಗೆ ಪರಮೇಶ್ವರಿಗೆ ಎಂದ. ಮೊದಲು ಯಾರಿಂದ ಹುಟ್ಟಿದು? ನಂದೀಶ್ವರ. ಕೈಲಾಸದಲ್ಲಿ ಪರಮಾತ್ಮನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ದೇವಿಯ ಮಹಾತ್ಮೆ ಹೇಳು ಪರಮಾತ್ಮ ಅಂತ ಹೇಳಿ ಅಂದಾಗ ಆ ಪರಮಾತ್ಮ ಇದುವರೆಗೆ ಹೇಳಿರ್ತಕ್ಕಂತಹ ಆ ನಂದಿ ದಿಶೆಯಿಂದ ಲೋಕವನ್ನೇ ಪಾವನ ಮಾಡ್ತಾನೆ ಪರಮಾತ್ಮ. ಈ ರೀತಿಯಾಗಿ ಯಾರು ಕೇಳ್ತಾರೋ ಹೇಳ್ತಾರೋ ಯಾರು ಈ ಸಂಗತಿ ತಿಳಿತಾರೋ ಎಲ್ಲರಿಗೂ ಮಂಗಳ ಅಂತ ಹೇಳಿ ತಿಳ್ಕೊಂಡು ಚಿದಾನಂದ ಅವರು ಹೇಳ್ತಾರೋ. ಮಂಗಳಾಯಿತು ಪ್ರಮಥರಿಗೆ ಮಹ ಮಂಗಳಾಯಿತು ಸುರಮುನಿಗಳಿಗೆ ಮಂಗಳಾಯಿತು ನಾನ ಭುವನಕ್ಕೆ ನಂದಿ ದಶೆಯಿಂದ. ಮಂಗಳವು ಕೇಳುವನಿಗೆ ಹೇಳುವಗೆ ಮಂಗಳವು ಪಾರ್ವತಿಯ ಚರಿತೆಯೋ ಮಂಗಳವು ದೊರೆಯುವುದು ಚಿದಾನಂದಾತ್ಮ ಗುರುದೇವಿ. ಈ ರೀತಿಯಾಗಿ ಧರ್ಮಪುರುಷನೇ ಆಗಿರ್ತಕ್ಕಂಥ ನಂದೀಶ್ವರನಿಂದ ಶ್ರೀದೇವಿಯ ಚರಿತ್ರೆ ಜಗತ್ತಿಗೆಲ್ಲ ಗೊತ್ತಾಯಿತು. ಅವಾಗ ಯಾರು ಕೇಳ್ತಾರೋ ಅವರೆಲ್ಲರಿಗೂ ಮಂಗಳವೇ ಆಯಿತು ಅಂತ ಹೇಳ್ತಾ ಚಿದಾನಂದ ಅವರು 18ನೇ ಅಧ್ಯಾಯಕ್ಕೆ ಇದನ್ನು ಮಂಗಲ ಮಾಡಿದರು. ಮತ್ತು ಪುರಾಣದ ನೇಮ್ ಏನ್ರಿ ಅಂತ ಕೇಳಿದ್ರೆ ಇದ್ರ ಹೆಸರೇ ಏನ? ಪುರಾಣ. ಪುರಾಣ ನ ಅಂದ್ರೆ ಇಲ್ಲ, ಪುರ ಮುಗ್ದಿಲ್ಲ. ಯಾಕೆ ನಾವು ಕೇಳಿದ್ವು, ನಾವು ಮುಕ್ತರ, ಇವು ಮುಂದಿನವ್ರು ಬೇಕಲ್ರಿ. ಅದಕ್ಕೆ ಮುಂದಿನ ಸಲ ಮತ್ತೇನಪ್ಪ ದೇವಿ ಪುರಾಣ ಚಾಲು ಆಗತ್ತಲ್ಲ, ಅವ್ರ ಸಲುವಾಗಿ ಪೀಠಿಕಾಧ್ಯಾಯದ ಒಂದು ಪದ್ಯವನ್ನು ಹೇಳ್ತಾರೆ. ಯಾಕಂದ್ರೆ ಮತ್ತಿನ್ನು 9 ದಿವಸ ಹೌದಲ್ಲ, ಮಂಗಳ ಚಾಲು ಆತಂದ್ರೆ ಮತ್ತೆ 9 ದಿವಸ ಎಲ್ಲರೂ ಬರಬೇಕಲ್ಲ.
ಇಲ್ಲಿ ಒಂದು ಪದ್ಯವನ್ನು ಓದಿ ನನ್ನ ಒಂದು ಅಪರೂಪ ಪುಷ್ಪವನ್ನು ಗುರುಗಳಿಗೆ ಅರ್ಪಣೆ ಮಾಡ್ತೇನೆ. ಏನಂತ ಕೇಳಿದರೆ, ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲಾಭೀಷ್ಟವ ನಿರುತ ವಿವಾಯೋಧ್ಯ ಪುರವನು ಪೊರೆವರ ಗುರು ಚಿದಾನಂದಾತ್ಮ ಗುರುವರನ. ಈ ರೀತಿಯಾಗಿ ಚಿದಾನಂದ ಅವಧೂತರು ದೇವಿ ಪುರಾಣವನ್ನ ಹಮ್ಮೆ ಎಲ್ಲರಿಗೂ ತಿಳಿಯುವಂತೆ ಹೇಳಿದರು. ಮುಕ್ತಿ ಸುಲಭವಾಗಿ ಸಿಗಬೇಕು, ಜ್ಞಾನ ಸುಲಭವಾಗಿ ಸಿಗಬೇಕು ಅಂತ ಅವರ ಪ್ರಯತ್ನಕ್ಕೆ ತಾವುಗಳೆಲ್ಲ ಕೇಳಿ ಆ ರೀತಿಯಾಗಿ ಆಚರಿಸಿದರೆ ಚಿದಾನಂದ ಅವಧೂತರ ಶ್ರಮಕ್ಕ ಫಲ ಐತಿ ಅಂತ ತಿಳ್ಕೊಂಡು ತಮ್ಮ ಮುಂದೆ ಹೇಳ್ತಾ, ಇನ್ನೂ ಭಾಳ ವಿಷಯ ಇತ್ರಿ. ಆದರೂ ಅಪ್ಪವರು ವಯೋವೃದ್ಧರು, ನಮ್ಮ ಕಲ್ಯಾಣದ ಅಪ್ಪವರು ಕಂಚಿನ ಕಂಠ, ಅವ್ರ ಕಂಠ ಎಂತದಂದ್ರೆ ಕಂಚಿನ ಕಂಠ. ಅವರು ನಮ್ಮ ಕೊನ್ನೂರ ಅಪ್ಪವರು, ದೇವರು, ಮುತ್ತೂರು ದೇವರು, ಅಮ್ಮವರು ಎಲ್ಲ ಪಾಳೆ ಭಾಳ ಐತ್ರಿ. ಅದಕ್ಕಾಗಿ ನನ್ನ ಅಪರೂಪ ಪುಷ್ಪವನ್ನು ಗುರುಚರಣ ಅರ್ಪಿಸಿ ಮುಗಿಸ್ತೇನೆ. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಹರ ಹರ.